ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದ ಇಬ್ಬರು ಯುವಕರು ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಮಾರ್ಚ್ ಹತ್ತರಂದು ತುಂಗಭದ್ರಾ ಎಡದಂಡೆ ಕಾಲುವೆಗೆ ಕಾರು ತೊಳೆಯಲು ಹೋಗಿದ್ದರು. ಈ ವೇಳೆ ಹುಸೇನಪ್ಪ ಹದಿನೆಂಟು ವರ್ಷ ಕಾಲು ಜಾರಿ ಬಿದ್ದು ಈಜು ಬಾರದ ಕಾರಣ ಕೊಚ್ಚಿ ಹೋಗಿದ್ದಾನೆ. ಸ್ನೇಹಿತನನ್ನು ಕಾಪಾಡಲು ಹೋದ ದಿಲೀಪ್ ಹೆಚ್ಚು ನೀರು ಕುಡಿದು ಅಸ ಅಸ್ವಸ್ಥನಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ನೀಡಲಾಗುತ್ತಿದ್ದು, ಈ ಒಂದು ಘಟನೆಯು ಹೆಗ್ಗಡದಿನ್ನಿ ಗ್ರಾಮದಲ್ಲಿ ನಡೆದಿದೆ. ಇನ್ನು ಸೋಮವಾರ ಸಂಜೆ ದೇವದುರ್ಗ ತಾಲೂಕಿನ ಬಂಗಾರಪ್ಪ ಕೆರೆ ಬಳಿ ಯುವಕನ ಶವ ದೊರೆತಿದೆ. ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಗಬ್ಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪಲ್ಲು ಪಲ್ಲು ಅಲ್ಲಲ್ಲಿ ಹೊಡೆದಲ್ಲ ಲಟ್ಟಾಳ್ ನೋಡು.
ಕಲಿಯುಗ ಕಾಮಧೇನು ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಇಂದು ಗುರುವೈಭವೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಬೆಳಗಿನಿಂದಲೇ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಮಠದಲ್ಲಿ ನಡೆದವು. ಇನ್ನು ವಜ್ರ ಖಚಿತ ಮೂಲ ರಾಮದೇವರ ಪೂಜೆಯನ್ನ ಮತ್ತು ಮೂಲ ಬೃಂದಾವನ ಪೂಜೆಯನ್ನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸುಬುಧೇಂದ್ರ ತೀರ್ಥರು ನೆರವೇರಿಸುವ ಮೂಲಕ ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಈ ಒಂದು ಮೂಲ ರಾಮದೇವರ ಪೂಜೆಯ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದುಕೆಗಳಿಗೆ ಪೂಜೆಯನ್ನ ಸಲ್ಲಿಸಿ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ವೇಳೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿ ರಾಯರ ಕೃಪೆಗೆ ಪಾತ್ರರಾದರು. ತದನಂತರ ಸ್ವರ್ಣ ಪಲ್ಲಕ್ಕಿ ಮತ್ತು ಸ್ವರ್ಣ ರಥೋತ್ಸವ ಕಾರ್ಯಕ್ರಮವು ಮಠದ ಪ್ರಾಂಗಣದಲ್ಲಿ ಜರುಗಿತು. ಈ ವೇಳೆ ಸಾಕಷ್ಟು ಜನ ಭಕ್ತರು ಈ ಒಂದು ಸ್ವರ್ಣ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುನೀತರಾದರು.
ದದಾತಿ ಯೋಮಸಾನಾಂ ಸಂವತ್ಸರಂ ಸಂದೀಯತೆ ಪ್ರಜಾಪತಿರ್ವೈ ಏವಂ ವೇದ. ಸಂವತ್ಸರಮೇವಾವರುಂಧೆ.
ದೇವದುರ್ಗ ಪಟ್ಟಣದ ವ್ಯಾಪಾರಿಯಾಗಿದ್ದು, ದೇವದುರ್ಗ ಜನರ ಲಕ್ಷಾಂತರ ರೂಪಾಯಿ ಹಣವನ್ನ ಹಾಗೂ ರೈತರ ಕೃಷಿ ಜಮೀನುಗಳನ್ನ ನುಂಗಿ ನೀರು ಕುಡಿದನ. ಇದ್ರಾಗ ಪಡಶೆಟ್ಟಿ ಶರಣಪ್ಪ ಅನ್ನೋತ ಭಾಗಿದಾರ ಅದಾನ. ಮತ್ತು
ಬಸವರಾಜಪ್ಪ ಯಾದಗಿರಿ ದೇವದುರ್ಗ ಪಟ್ಟಣದ ವ್ಯಾಪಾರಿಯಾಗಿದ್ದು, ದೇವದುರ್ಗ ಜನರ ಲಕ್ಷಾಂತರ ರೂಪಾಯಿ ಹಣ ಹಾಗೂ ರೈತರ ಕೃಷಿ ಜಮೀನುಗಳನ್ನು ನುಂಗಿ ನೀರು ಕುಡಿದಿದ್ದಾನೆ. ಇದರಲ್ಲಿ ಶರಣಪ್ಪ ಪಟ್ಟಣ ಶೆಟ್ಟಿ ಕೊಪ್ಪರ್ ಭಾಗಿಯಾಗಿದ್ದಾನೆ ಮತ್ತು ಇವರಿಗೆ ಚಂದ್ರಶೇಖರ್ ಚಿಕ್ಕಬೂದೂರು, ಸುರೇಶ್ ಬಾಬು ಅಮರಾಪುರ ಇವರು ಅಕ್ರಮ ದಂಧೆಗಳಿಗೆ ಪ್ರಚೋದಿಸುತ್ತಿದ್ದಾರೆ ಎಂದು ರೇಖಾ ಪಿ ಪಾಟೀಲ್ ಅಮರಾಪುರ ಅವರು ಆರೋಪಿಸಿದ್ದಾರೆ. ಇನ್ನು ಬಸವರಾಜಪ್ಪ, ಚಂದ್ರಶೇಖರ್, ಎಸ್ ಸುರೇಶ್ ಸಣ್ಣ ಪುಟ್ಟ ವ್ಯಾಪಾರಿಗಳಾಗಿದ್ದು ಜೀವನ ನಡೆಸಿಕೊಂಡಿದ್ದರು. ಶರಣಪ್ಪ ಎಸ್ಬಿಐ ಬ್ಯಾಂಕಿನ ಪಿಗ್ಮಿ ಏಜೆಂಟ್ ಆಗಿದ್ದರು. ಇವರಿಗೆ ಕಾನೂನು, ಸಮಾಜ ಹಾಗೂ ಜನರ ಭಯವೇ ಇರುವುದಿಲ್ಲ ಎಂದು ಆರೋಪಿಸಿದ್ದು, ಇವರೆಲ್ಲ ಆಸ್ತಿ, ಮನೆ, ಬಂಗಲೆ, ವಾಣಿಜ್ಯ ಮಳಿಗೆಗಳು, ಜಮೀನುಗಳು ಹಾಗೂ ಪ್ಲಾಟ್ಗಳನ್ನು ಕಾನೂನು ಬಾಹಿರವಾಗಿ ಆರ್ಥಿಕವಾಗಿ ಆದಾಯ ಮೀರಿ ಸಂಪಾದಿಸಿದ್ದಾರೆ. ಇದಕ್ಕೆ ತೆರಿಗೆ ಇಲಾಖೆಯವರು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಆರೋಪಿಸಿದ್ದಾರೆ.
ಆಸ್ತಿ, ಮನೆ, ಬಂಗ್ಲೆ, ವಾಣಿಜ್ಯ ಮಳಿಗೆಗಳು, ಜಮೀನುಗಳು, ಪ್ಲಾಟ್ಗಳು ಕಾನೂನು ಬಾಹಿರವಾಗಿ ಆರ್ಥಿಕ ಆದಾಯ ಮೀರಿ ಸಂಪಾದನೆ ಮಾಡ್ಯಾರ. ಇವರ ವಿರುದ್ಧ ತೆರಿಗೆ ಇಲಾಖೆಯ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಂಡು ತನಿಖೆ ಮಾಡಬೇಕಾಗಿ ವಿನಂತಿ.